ಒಂದು ಔಟ್ಸೋರ್ಸ್ ಎಲ್ಲಿ ನೌಕರಿ ಕೊಡ್ಸ್ಲಕ್ ನನಗಾಗಿಲ್ಲ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ರಾಷ್ಟ್ರಕವಿ ಕುವೆಂಪು ಅವರು ನಮ್ಮ ಭಾಗದ ಸಮಸ್ಯೆಗಳನ್ನ ಮನಗೊಂಡು ಅವ್ರು ಏನ್ ಕರೆ ಕೊಟ್ಟಿದ್ರು ಅಧ್ಯಕ್ಷರೇ, ಸತ್ತಂತಿಹರನು ಬಳಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸು ಒಲಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು ಅಂತ ಹೇಳಿ ನಾನ್ ಹೇಳಿಲ್ಲ, ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳಿದ್ರು ಅಧ್ಯಕ್ಷರೇ. ಈ ಹಸಿವುಗಳು, ಅವಮಾನಗಳು ಅನುಭವದಿಂದ ಗೊತ್ತಾಗ್ತದೆ ಅಧ್ಯಕ್ಷರೇ, ನೋಡೋದ್ರಿಂದ ಗೊತ್ತಾಗಲ್ಲ, ಪುಸ್ತಕದೊಳಗೆ ಪತ್ರಿಕೆದೊಳಗೆ ಓದೋದ್ರಿಂದ ಗೊತ್ತಾಗಲ್ಲ. ನಾನು ಅನುಭವಿಸಿನಿ ಬಡತನ, ಹಸಿವು, ಅವಮಾನಗಳ. ಯೂನಿವರ್ಸಿಟಿ ನಾನು ಸ್ಟೂಡೆಂಟ್ ಇದ್ದೀನಿ ಅಧ್ಯಕ್ಷರೇ, ನನಗೆ ಗೊತ್ತದ. ಅದಕ್ಕಾಗಿ ಇಷ್ಟು ಆಕ್ರೋಶದಿಂದ ನಾನು ಮಾತಾಡ್ತೀನಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ನಿಮ್ಗ ವಿನಂತಿಯನ್ನ ಮಾಡ್ತೇನೆ. ಇವತ್ತು ಶಿಕ್ಷಣ ಕ್ಷೇತ್ರವನ್ನು ತಗೊಂಡಾಗ ಇವತ್ತು ತಾವು ನೋಡ್ರಿ, ಶಾಲೆಗಳ ಸಂಖ್ಯೆಗಳ ತಾವು ತುಲನೆ ಮಾಡ್ರಿ. ಈ ಕಡೆ ಎಷ್ಟು ಶಾಲೆಗಳವ, ಆ ಕಡೆ ಎಷ್ಟು ಶಾಲೆಗಳವ. ಯಾಕ ತಾವೆಲ್ಲರೂ ಪುಣ್ಯ ಮಾಡಿರಿ, ನನಗೆ ಹೊಟ್ಟೆ ಕಿಚ್ಚಿಲ್ಲ, ಎಲ್ಲರೂ ನನ್ನವರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಆ ಸಮಯದೊಳಗೆ ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತೆರೆದ್ರು, ವಾಣಿ ವಿಲಾಸ್ ಸಾಗರ್ ಮಾಡಿದ್ರು, KRS ಮಾಡಿದ್ರು, HAL ಮಾಡಿದ್ರು, ಜಲವಿದ್ಯುತ್ ಕೇಂದ್ರ ತೆಗೆದ್ರು. ಯಾವ ಸಮಯದೊಳಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಷ್ಟು ಕೆಲಸ ಮಾಡ್ತಕ್ಕಂತ ಸಮಯದೊಳಗ ನಮ್ ಕಡೆ ಹೈಸ್ಕೂಲ್ ಇರ್ಲಾರ್ದಂತ ದುರ್ದೈವಿಗಳು ನಾವು ಉತ್ತರ ಕರ್ನಾಟಕದವರು, kalyana karnataka ದವರು. ಮಾನ್ಯ ಅಧ್ಯಕ್ಷರೇ, ನನ್ನ ವಿನಂತಿ ಇದೆ, ಏನು ಮೈಸೂರು, ಬೆಂಗಳೂರು, ತುಮಕೂರಿನ ಮೇಲೆ ನಿಮಗೆ ಎಷ್ಟು ಪ್ರೀತಿ ಅದನೋ, ಕಲಬುರಗಿ, ಯಾದಗಿರಿ, ರಾಯಚೂರು ಇವ್ ಮೇಲೆ ಯಾಕೆ ನಿಮಗೆ ಪ್ರೀತಿ ಇಲ್ಲ? ಕಾವೇರಿಗೆ ಸಿಕ್ಕಂತ ಪ್ರಾಮುಖ್ಯತೆ ಕೃಷ್ಣಗೆ ಯಾಕಿಲ್ಲ? ಶರಾವತಿಗೆ ಸಿಕ್ಕಂತ ಪ್ರಾಮುಖ್ಯತೆ ಮಹಾದಾಯಿಗೆ ಯಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇಳ್ತಕ್ಕಂತ ಹಕ್ಕಿಲ್ಲ ಅಧ್ಯಕ್ಷರೇ. ನಾವು ಕೇಳ್ತೇವೆ, ಈ ಅಧಿವೇಶನ ಬರೀ ಕಾಟಾಚಾರಕ್ಕಾಗಿ ಆಗಬಾರ್ದು ಅಂತಕ್ಕಂತ ಮನವಿಯಿಂದ ನಾನು ಕೇಳ್ತೀನಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಇವತ್ತು ನಾವು ತೊಗರಿ ಬೆಳೆ, ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ ನಮ್ ಜೀವನ ನಡೀತಾವ್ ಸರ್. ಅದೇ ರೊಕ್ಕ ಒಯ್ದು ಕಿರಾಣಿ ದುಕಾನ್ದಾಗ ಕೊಟ್ರಷ್ಟೇ ನಮಗ್ ಮುಂದೆ ಉದ್ರಿ ಕೊಡ್ತಾರ. ನೀವು ನೋಡ್ರಿ, ಕಣ್ಣೀರ್ ಬರ್ತಾವ ತೊಗರಿ ಬೆಳೆ ನೋಡಿದ್ರು. ಸೋಯಾಬೀನ್ ಆಯ್ತು, ಉದ್ದು ಬೆಳೆದ್ರು, ಹೆಸರು ಬೆಳೆದ್ರು, ಅತಿಯಾದ ಮಳೆಯಿಂದ ರಾಶಿ ಮಾಡ್ಕೊಳಕ್ನು ನಮ್ ಕಡೆಯಿಂದ ಆಗ್ಲಿಲ್ಲ. ಅಷ್ಟು ಮಳಿ ನಮಗ ಹೆಚ್ಚಿಗಾಗಿ ಈ ಸಲ ಕಾತು. ಮಾನ್ಯ ಅಧ್ಯಕ್ಷರೇ, KJJR ಸಾಹೇಬರಿಲ್ಲ. ಇವತ್ತು ಕರೆಂಟಿನ್ ಸರ್ ನಮ್ಮಲ್ಲಿ ಹೆಂಗ್ ಸಮಸ್ಯೆ ಅದ ಅಂದ್ರೆ ಸರ್, 7 ಗಂಟೆ ಹಗಲ 3 ಫೇಸ್ ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಸರ್. ಸರ್, ನಮ್ ರೈತರು ರಾತ್ರಿ 11 ಗಂಟೆಗ ನಾವೆಲ್ಲ ಬೆಚ್ಚಗೆ AC room ನ ಮಕ್ಕೊಂಡಾಗ ಹೋಗಿ ಕೆಳಗವ್ರು ನೀರ್ ಬಿಡ್ಬೇಕು, 11:30 ಹೋಗೋರು ನೀರ್ ಬಿಡ್ಬೇಕು ಅಧ್ಯಕ್ಷರೇ. ಎಷ್ಟೋ ಜನ ಹಾವು ಕಚ್ಚಿ ಸತ್ತಾರ ಅಧ್ಯಕ್ಷರೇ. ಅವ್ರಿಗೆ ಯಾರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ? ಅವ್ರು ನಮಗ್ ಫೋನ್ ಮಾಡ್ತಾರೆ ಅಧ್ಯಕ್ಷರೇ. ನಾನು ಕೈ ಮುಗಿತೇನೆ, KJJR ಇಲ್ಲ, ನನ್ನ ಧ್ವನಿಯನ್ನ ನಿಮಗೆ ಕೇಳಿಸ್ಬೇಕು. ಸಂಪೂರ್ಣವಾದಂತ ರೈತರಿಗೆ ಕರೆ ಕೊಡ್ತಕ್ಕಂತ ಕೆಲಸ.